ನೀವು ಮತ ಕೇಳಿ, ಆದ್ರೆ HDKಯನ್ನ ಹೀಯಾಳಿಸಬೇಡಿ. ಮಾಜಿ ಮುಖ್ಯಮಂತ್ರಿ HD Kumaraswamy ಅವರನ್ನ ಹೀಯಾಳಿಸಬೇಡಿ, ನೀವು ನಿಮ್ಮ ಮತವನ್ನ ಕೇಳಿ ಅಂತ HDK ಬಗ್ಗೆ ಮಾತನಾಡದಂತೆ ಕೈ ಮುಖಂಡರಿಗೆ ಮತದಾರರು ಎಚ್ಚರಿಕೆಯನ್ನ ವಹಿಸಿದ್ದಾರೆ. ಎಸ್, ಮಂಡ್ಯದ ಕೆ.ಆರ್.ಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. HDKಯನ್ನ ಹೀಯಾಳಿಸ್ತಾ ಇದ್ರು ಕೈ ಮುಖಂಡರಾಗಿರುವಂತಹ ಕಿಕ್ಕೇರಿ ಸುರೇಶ್. ಸೊ ಇವ್ರಿಗೆ ಮತದಾರರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಮತದಾರರ ಆಕ್ರೋಶದ ಬಳಿಕ ಎಚ್ಚರಿಕೆಯನ್ನ ವಹಿಸಿ ತದನಂತರ ಮುಖಂಡರು ಮಾತನಾಡಿದ್ರು. ಕೈ ಪ್ರಚಾರ ಸಭೆಯಲ್ಲಿ ಕುಮಾರಸ್ವಾಮಿಯನ್ನ ಹೀಯಾಳಿಸ್ತಾ ಇದ್ದ ಕೈ ಮುಖಂಡ ಕಿಕ್ಕೇರಿ ಸುರೇಶ್ ಈ ವೇಳೆ ಸಭೆಯಲ್ಲಿದ್ದ ಮತದಾರನೋರ್ವ ಕುಮಾರಸ್ವಾಮಿ ಬಗ್ಗೆ ಮಾತನಾಡದಂತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ವೇಳೆ ಆಕ್ರೋಶಗೊಂಡ ಮತದಾರರನ್ನ ಸುಮ್ಮನಾಗಿರಿಸೋದಕ್ಕೆ ಕೈ ಮುಖಂಡರು ಕೂಡ ಪ್ರಯತ್ನ ಪಟ್ಟಿದ್ದಾರೆ.
ನಮ್ಮ ತಾತ ಚಂದ್ರಣ್ಣವರು ಅಂದ್ರೆ ವೆಂಕಟರಮಣೇಗೌಡರು, ದೇವರ ಮಗ, ಎರಡ್ ಸಲ ಮುಖ್ಯಮಂತ್ರಿ ಆಗಿ, MP ಆಗಿ, MLA ಆಗಿ. ಒಂದ್ ನಿಮಿಷ ಇರೋಣ.
ಕುಮಾರಸ್ವಾಮಿ ಬಗ್ಗೆ ಮಾತಾಡ.
ನಾನು ಯಾರ ಬಗ್ಗೆ ಹಗುರವಾಗಿ ಮಾತಾಡಲ್ಲ ಬಿಡೋಣ.
ರೂಪಾಯಿ ಮಾಡ್ಯವನೆ.
ಕೂಡ ಮಾತಾಡ್ತೀನಿ. ನಾವ್ ಬೇರೆ ಮಾತಾಡಲ್ಲ ಬಿಡ್ರಿ. ನಾವ್ ಯಾರ ಬಗ್ಗೆ ಹಗುರವಾಗಿ ಮಾತಾಡಲ್ಲ ಬಿಡೋಣ.
ನೀವು ಕಾಂಗ್ರೆಸ್.
ಸರಿ ಇರ್ರಿ, ಆಯ್ತು. ನಮ್ಮ ತಾತ ಚಂದ್ರಣ್ಣವರು ಅಂದ್ರೆ ವೆಂಕಟರಮಣೇಗೌಡರು, ದೇವರ ಮಗ, ಎರಡ್ ಸಲ ಮುಖ್ಯಮಂತ್ರಿ ಆಗಿ, MP ಆಗಿ, MLA ಆಗಿ. ಒಂದ್ ನಿಮಿಷ ಇರೋಣ.
ಕುಮಾರಸ್ವಾಮಿ ಬಗ್ಗೆ ಮಾತಾಡ.
ನಾನು ಯಾರ ಬಗ್ಗೆ ಹಗುರವಾಗಿ ಮಾತಾಡಲ್ಲ ಬಿಡೋಣ.
ರೂಪಾಯಿ ಮಾಡ್ಯವನೆ.
ಕೂಡ ಮಾತಾಡ್ತೀನಿ. ನಾವ್ ಬೇರೆ ಮಾತಾಡಲ್ಲ ಬಿಡ್ರಿ. ನಾವ್ ಯಾರ ಬಗ್ಗೆ ಹಗುರವಾಗಿ ಮಾತಾಡಲ್ಲ ಬಿಡೋಣ.
ನೀವು ಕಾಂಗ್ರೆಸ್.
ಸರಿ ಇರ್ರಿ, ಆಯ್ತು. ನಮ್ಮ ತಾತ ಚಂದ್ರಣ್ಣವರು ಅಂದ್ರೆ ವೆಂಕಟರಮಣೇಗೌಡರು, ದೇವರ ಮಗ, ಎರಡ್ ಸಲ ಮುಖ್ಯಮಂತ್ರಿ ಆಗಿ, MP ಆಗಿ, MLA ಆಗಿ. ಒಂದ್ ನಿಮಿಷ ಇರೋಣ.
ಕುಮಾರಸ್ವಾಮಿ ಬಗ್ಗೆ ಮಾತಾಡ.
ನಾನು ಯಾರ ಬಗ್ಗೆ ಹಗುರವಾಗಿ ಮಾತಾಡಲ್ಲ ಬಿಡೋಣ.
ರೂಪಾಯಿ ಮಾಡ್ಯವನೆ.
ಕೂಡ ಮಾತಾಡ್ತೀನಿ. ನಾವ್ ಬೇರೆ ಮಾತಾಡಲ್ಲ ಬಿಡ್ರಿ. ನಾವ್ ಯಾರ ಬಗ್ಗೆ ಹಗುರವಾಗಿ ಮಾತಾಡಲ್ಲ ಬಿಡೋಣ.
ನೀವು ಕಾಂಗ್ರೆಸ್.
ಸರಿ ಇರ್ರಿ, ಆಯ್ತು. ನಮ್ಮ ತಾತ ಚಂದ್ರಣ್ಣವರು ಅಂದ್ರೆ ವೆಂಕಟರಮಣೇಗೌಡರು, ದೇವರ ಮಗ, ಎರಡ್ ಸಲ ಮುಖ್ಯಮಂತ್ರಿ ಆಗಿ, MP ಆಗಿ, MLA ಆಗಿ. ಒಂದ್ ನಿಮಿಷ ಇರೋಣ.
ಕುಮಾರಸ್ವಾಮಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.